ನಮಸ್ತೆ ಸರ್.
ನಮಸ್ತೆ ತಾಯಿ, ಎಲ್ಲಿಂದ ಫೋನ್ ಮಾಡ್ತಿರೋದು?
ಒಂದ್ಸಲಿ ಮಾಡಿದ್ದೆ ತುಮಕೂರಿಂದ ಅಂತ ಹೇಳ್ಬಿಟ್ಟು.
ಈ ಮುಂಚೆ ಈ ಮುಂಚೆ ಮಾತಾಡಿದ್ರಾ?
ಹಾ ಸರ್, ಮಾತಾಡಿದ್ದೆ. ನಾನು ನನ್ ಮಗಳು ಅಂತ ಹೇಳಿದ್ನಲ್ವಾ?
ಮಗಳು
ಮಗಳು ಹನ್ನೊಂದ್ ವರ್ಷ, ಹತ್ತು ತುಂಬಿ ಹನ್ನೊಂದನೇ ವರ್ಷದಲ್ಲಿದೆ ಅಂತ.
ಓಕೆ ಓಕೆ, ಯಾವಾಗ ಅಂದರೆ ಒಂದು ಇತ್ತೀಚೆಗೆ ಅಥವಾ ಭಾಳ ಹಿಂದ?
ಇತ್ತೀಚೆಗೆ ಸರ್, ಒಂದ್ ಹದಿನೈದರಿಂದ ಇಪ್ಪತ್ತು ದಿವ್ಸ, ಇವತ್ತಿಗೆ ಇಪ್ಪತ್ತು ದಿವ್ಸ ಕರೆಕ್ಟ್ ಆಗಿ ಇದೇ ಗುರುವಾರ, ಇದೇ ಸಂಜೆ, ಇದೇ ಟೈಮು.
ಹ್ಞೂ ಆಯಿತು, ಒಳ್ಳೇದಾಗಲಿ.
ಹಾ ಸರ್.
ಮತ್ತೆ ಕರೆ ಮಾಡಿದ್ದು ಏನಾದರೂ ಹಂಚ್ಕೊಳ್ಳೋದಿದೆಯಾ?
ಇಲ್ಲ ಸರ್, ಏನೋ ಒಂಥರ ಆತ್ಮ ಸ್ಥೈರ್ಯ.
<laughs> ಓಕೆ, ಮಗಳು ಮಗಳು ಚೆನ್ನಾಗಿದ್ದಾರಾ?
ಹ್ಮ್. ರಾಯರ ಆಶೀರ್ವಾದದಿಂದ ಸರ್.
ಮಗಳು ಮಗಳು ಚೆನ್ನಾಗಿದ್ದಾರಾ?
ಸರ್, ಮಾತಾಡ್ಬೇಕು ಅಂತ ತುಂಬಾ ಟ್ರೈ ಮಾಡಿದ್ಲು, ನೀವು ಸಿಗ್ಲಿಲ್ಲ.
ಓ ಹೌದಾ?
ಅದಕ್ಕೆ ಅವರು ರಜಾ ಇದೆ ಇವಾಗ.
ಹ್ಞೂ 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 ಹ್ಞೂ
ಬೆಂಗಳೂರಿಗೆ ಹೋಗಿ ಹೇಳೆ ಅವರು, ಅಂದ್ರೆ ನನ್ ತಮ್ಮ ಅವರು ಬೆಂಗಳೂರಲ್ಲಿ ಇರೋದವರು, ಹಾಗಾಗಿ ಬೆಂಗಳೂರ್ಗೆ ಹೋಗಿದ್ದಾರೆ ಅವರು.
ಓಕೆ. ಹ್ಞೂ ಓಕೆ ಓಕೆ ಓಕೆ. ಅಂಗಡಿ ಇಟ್ಟಿದ್ದು ನೀವೇ ಅಲ್ಲ?
ಅಲ್ಲ ಸರ್, ನಾನು ಒಂದು ಪ್ರೈವೇಟ್ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳಿದ್ದೆ ನಾನು.
ಸರಿ ಆಯಿತು, ನೀವು ಚೆನ್ನಾಗಿದ್ದೀರಾ ತಾನೇ?
ಹಾ ಸರ್, ಚೆನ್ನಾಗಿದ್ದೀವಿ.
ಏನೋ ನಿಮ್ಮ ಧ್ವನಿಯಲ್ಲಿ ಏನೋ ಒಂದು ತೃಪ್ತಿ ಕಾಣ್ತಾ ಇದೆ, ಏನೋ ಒಂದು
ಹಾ ಸರ್, ತೃಪ್ತಿ, ಸಮಾಧಾನ,
ಪರವಾಗಿಲ್ಲ, ನಾಳೆ ಹೋದರೂ ಪರವಾಗಿಲ್ಲ ಅನ್ನೋ ಭಾವನೆ ಕಾಣ್ತಾ ಇದೆ. ಹ್ಞೂ
ತೃಪ್ತಿ, ಸಮಾಧಾನ, ನೆಮ್ಮದಿ, ಆರೋಗ್ಯ, ಭಗವಂತ ರಾಯರು ಎಲ್ರಿಗೂ ಎಲ್ಲದೂ ಕೊಟ್ಟಿಯೇನೆ.
ಓಹೋ, ನೀವು ಗುರುವಾರ ಫೋನ್ ಮಾಡಿದಾಗಲೂ ನಾನು ರಾಯರನ್ನು ಬೇಡ್ಕೊಂಡಿದ್ದೆ ಇವತ್ತು ಸಿಗಲಿ ಅಂತ ಹೇಳಿದ್ರಿ ಅಲ್ವಾ?
ಹಾ ಸರ್.
ಹ್ಞೂ ಆಯಿತು, ರಾಯರ ಭಕ್ತರ?
ಅದೇ ಅದೇ ರಾಯರು ಭಕ್ತೇನೆ ನಾನು.
ಓಹೋ ಓಕೆ, ಆಯಿತು, ಸಂತೋಷವಾಗಿರಿ.
ತುಂಬಾ ತುಂಬಾ ಭಕ್ತೆ ಸರ್ ನಾನು, ತುಂಬಾ ಭಕ್ತೆ ನಾನು ಅವರು.
ಆ ಓಕೆ, ಆಯಿತು ಆಯಿತು ಆಯಿತು. ಅಂದರೆ ನೀವು ಕೆಲ್ಸಕ್ಕೆ ಹೋದಾಗ ಮಗಳನ್ನ ಯಾರು ನೋಡ್ಕೊಳ್ತಾರೆ?
ಅವರೇ ಇರ್ತಾರೆ ಸರ್ ಮನೇಲಿ. ಸ್ಕೂಲಿಗೆ ಹೋಗ್ಬಿಟ್ಟು ಬಂದು ಅವರೇ ಇರ್ತಾರೆ ಮನೆ.
ಯಾರು
ನನ್ ಮಗಳು.
ಅಂದರೆ ಆಕೆನೇ ಒಬ್ಬಳೇ ಇರ್ತಾರಾ?
ಹಾ ಇರ್ತಾರೆ.
ಓಕೆ ಓಕೆ, ಹನ್ನೊಂದು ವರ್ಷನಾ?
ಹಾ, ಹನ್ನೊಂದನೇ ವರ್ಷದಲ್ಲಿ ರನ್ನಿಂಗ್ ನಡೀತಾ ಇದೆ.
Okay okay okay.
ಹ್ಮ್.
ಸ
ಏನು ನನ್ ಮಗಳಿಗೋಸ್ಕರ ಕೇಳ್ತೀನಿ ಅಂತ ಹೇಳಿದ್ದೆ ನಾನ್ ನಿಮಗೆ.
ಹ್ಞೂ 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 ಹ್ಞೂ
ಅದನ್ನು ಅವಳ ಬಾಯಿಂದನೇ ಕೇಳಿಸ್ಬೇಕು, ಅವಳ ಮನ್ಸಿಗೆ ಏನ್ ಅನ್ಸುತ್ತ ಅದನ್ ಕೇಳಿಸ್ಬೇಕು ಅಂತ ನಿಮಗೆ ಮಾಡಿಸ್ದೆ, ಡೈರೆಕ್ಟ್ ಮಾತಾಡ್ಸೋಣ ಅಂತ.
ಹ್ಞೂ
ಅವ್ರಿಗೆ ಸಿಗ್ಲಿಲ್ಲ ನೀವು. ಅವ್ರ ಮನ್ಸಲ್ಲಿರೋದ್ನೇ ನಾನ್ ಕೇಳ್ತೀನಿ.
ಓಕೆ, ಮಗಳು ಮಾತಾಡ್ತಾಳ, ಕಾರ್ಯಕ್ರಮ ನೋಡ್ತಾಳ?
ಹಾ ನೋಡ್ತಾ ಇರ್ತಾರೆ, ನನ್ ಜೊತೆಲಿ ಇದ್ರೆ ನೋಡ್ತಾ ಇರ್ತಾರೆ. ಅಲ್ಲಿ ಅವ್ರು ಯಾರು ಕೇಳಲ್ಲ. ನಮ್ ತಮ್ಮವ್ರ ಮನೇಲಿ ಅವರೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್, ನನ್ ತಮ್ಮ ತಮ್ಮನ ಹೆಂಡತಿ ಇಬ್ರು.
ಸಾಫ್ಟ್ವೇರ್ಗಳು ಕೇಳಬಾರ್ದು ಅಂತನಾ?
ಇಲ್ಲ ಸರ್, ಅವ್ರಿಗೆ ಅವ್ರ ಮನ್ಸಿಗ್ ಬಿಟ್ಟಿದ್ದಲ್ವಾ.
ಓಕೆ, ಸರಿ,
<laughs> ನಾವ್ ಯಾವ್ದಕ್ಕೂ ಫೋರ್ಸ್ ಮಾಡ್ಲಿಕ್ ಹೋಗ್ಬಾರ್ದು.
ಹೌದು, ಕಾಲ ಬರುತ್ತೆ ಎಲ್ಲದಕ್ಕೂ.
ಸ್ವ ಸ್ವ ಇಚ್ಛೆಯಿಂದ ಏನ್ ಮಾಡಿದ್ರು ಅದು ಸಮಾಧಾನ ಕೊಡುತ್ತೆ.
ಹ್ಮ್ ಸತ್ಯ. ನೋಡಿ, ನಿಮ್ಮ ಮಗಳು ಕಾರ್ಯಕ್ರಮ ನೋಡ್ತಾರೆ ಅನ್ನೋದಾದರೆ ಆಕೆ ಬಾಯಿಂದಲೇ ಕೇಳಿದ್ರೆ ಅದು ಚಂದ.
ಹಾ ಹಾ
ಹ್ಮ್ ಅದು ಸಾಧ್ಯವಾದರೆ ಇನ್ನೊಂದು ಗುರುವಾರ ನಿಮಗೆ ಖಂಡಿತ ಕರೆ ಸಿಗುತ್ತೆ. ಹ್ಮ್ ಮಗಳು.
ಹ್ಮ್ ಸರ್, ಏನಿಲ್ಲ, ನಂದು ಅವಳ್ದು ಒಂದೇ ಮನಸ್ಥಿತಿ, ಒಂದೇ ಇದು.
ಹ್ಮ್ ಹ್ಮ್
ಅವ್ರ್ ಕೇಳ್ತಿರೋದ್ ಏನಂತ ಗೊತ್ತಾ, ಈಗ ಅಮ್ಮನ್ ಬಿಟ್ರೆ ನನಗೆ ಯಾರು ಇಲ್ಲ, ನನಗ್ ಬಿಟ್ರೆ ಅಮ್ಮನ ಯಾರು ಇಲ್ಲ ಅಂತ ಅವಳು ಇದು.
ಹ್ಮ್
ಅವಳಿಗೆ ನಾವು ಮುರಾರ್ಜಿ ಎಕ್ಸಾಮ್ ಬರ್ಸಿದೀನಿ.
ಹ್ಮ್
ಆ ಎಕ್ಸಾಮ್ ಅಲ್ಲಿ ಅವಳು ಸ್ವಲ್ಪ ಪಾಸ್ ಆಗಿ ಹೇಳಿ, ಅಕಸ್ಮಾತ್ ಕಾಲ್ ಫಾರ್ಮ್ ಆಗಿ ಸೀಟ್ ಅನೌನ್ಸ್ ಆದ್ರೆ ಹೋಗೋದೋ ಬೇಡ್ವಾ ಅಂತ ಅವಳಿಗೆ ಅಮ್ಮನ್ ಬಿಟ್ಟು ಹೋಗ್ಬೇಕಲ್ಲ ಅಂತ ಒಂದು ಚಿಂತೆ. ಆದ್ರೆ ಅಮ್ಮ ನೋಡ್ಕೊಳ್ಲಿಕ್ ಆಗಲ್ಲ, ಕೆಲ್ಸಕ್ ಹೋದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಓಡಾಡ್ ಅಂದ್ರೆ ಓಡಾಡ್ಲಿಕ್ಕೆ ನಮಗ್ ತುಂಬಾ ದೂರ ಇದೆ ಕೆಲ್ಸಕ್ಕೂ ಮನೆಗೂ.
ಹ್ಮ್ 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 ಹ್ಮ್
ಅಲ್ಲಿ ಜವಾಬ್ದಾರಿ ಕೆಲ್ಸ ಇರುತ್ತೆ, ಮತ್ತೆ ಕರೆ ಮಾಡ್ದಾಗೆಲ್ಲ ಓಡ್ ಬರ್ಬೇಕು, ಆತರ ಇದಿರುತ್ತೆ.
ಹ್ಮ್
ಹಂಗಾಗಿ ಅವಳು ಇದೇನು ಹೋಗೋದೋ ಬೇಡ್ವೋ
ಹ್ಮ್
ಅಂತ ಅವ್ರು ಇದು ಅವ್ರ ಗೊಂದಲದಾಗಿದ್ದಾರೆ. ನಾನು ಹೋಗಿ ನಿನ್ನ ಇದ್ರಲ್ಲಿ ನೀನ್ ನಿಂತ್ಕೋಬೇಕು, ನಿನ್ ದುಡಿಮೆ ನಿನ್ನಿದು ಅಷ್ಟೇ, ಅದೊಂದೇ ಬರೋದು ನಿನಗೆ ಅಂತ ನಾನ್ ಹೇಳ್ಕೊಟ್ಟಿರೋದು.
ಹ್ಮ್ ಹ್ಮ್
ನಾವ್ ಯಾವಾಗ ಸ್ವಂತ ದುಡಿಮೆಯಿಂದ ತಿಂತೀವಿ, ನಾಕ್ ಜನಕ್ ನಾವ್ ಕೈ ಎತ್ತಿ ಕೊಡ್ತೀವೋ ಅದ್ರಲ್ಲಿರೋ ತೃಪ್ತಿ, ಸಮಾಧಾನ, ನೆಮ್ಮದಿ ಇನ್ ಯಾವ್ದ್ರಲ್ಲೂ ಸಿಗಲ್ಲ ಅಂತ ನಾನ್ ಹೇಳ್ಕೊಟ್ಟಿರೋದು ಅವರಿಗೆ.
ಹ್ಮ್ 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 ಹ್ಮ್
ಆ ಇದಕ್ಕೆ ಅವ್ರಿಗೆ I A S ಆಗ್ಬೇಕಂತ ತುಂಬಾ ಆಸೆ ಅವರಿಗೆ.
ಹ್ಮ್ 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 ಹ್ಮ್
ಆ ಇದಕ್ಕೆ ಅವರು ಹೋಗ್ಬೇಕೋ ಬೇಡವೋ ಅನ್ನೋದು, ಅಮ್ಮನ್ ಬಿಟ್ಟು ಹೋಗಕ್ ಇಷ್ಟ ಆಗಲ್ಲ ಅವರಿಗೆ.
ನೋಡಿ, ಇಲ್ಲಿ ಅರ್ಥ ಮಾಡಿಕೊಳ್ಬೇಕು. ಈ ಈ ಇಂತಹ ಪರಿಸ್ಥಿತಿಗಳು ಬಂದಾಗ ಇದು ಇಲ್ಲಿ ಸ್ವಲ್ಪ ಸರಿಯಾಗಿ ನಿರ್ಧಾರ ಮಾಡದೆ ಹೋದರೆ ಅದರ ಪ್ರತಿಫಲವನ್ನು ಬಹುಶಃ ನೀವೆಷ್ಟೋ ಗೊತ್ತಿಲ್ಲ, ನಿಮ್ಮ ಮಗಳು ಮುಂದೊಂದು ದಿವಸ ಅದಕ್ಕೆ ಪಶ್ಚಾತ್ತಾಪ ಪಡೋದು ಬೇಡ.
ಹಾ ಸರ್. ಹಾ ಹಾ ಹ್ಮ್
ಅಂದರೆ ಬದುಕಲ್ಲಿ ಬೇಕಂತಲೇ ಇಂಥ ಪರಿಸ್ಥಿತಿಗಳು ಬರ್ತವೆ. ಈಗ ಏನಾಗ್ಬಿಡುತ್ತೆ ಅಂದರೆ, ಕೆಲವೊಮ್ಮೆ ಬದುಕಲ್ಲಿ ನಾವು ಯಶಸ್ವಿಯಾಗಿ ಎಲ್ಲರ ಮುಂದೆ ನಾಲ್ಕ ನಾಲ್ವರಂತೆ ನಾಲ್ಕು ನಾವು ಬದುಕಬೇಕಂದ್ರೆ ಕೆಲವೊಮ್ಮೆ ಮಮಕಾರಗಳನ್ನು ಸೈಡಿಗೆ ಕಟ್ಟಿಟ್ಟು ನಮ್ಮ ಕರ್ತವ್ಯಕ್ಕೆ ಅಥವಾ ನಮ್ಮ ಭವಿಷ್ಯದ ಕಾರಣಕ್ಕೋಸ್ಕರ ನಾವು ಮುಂದೆ ಹೆಜ್ಜೆ ಇಡಲೇಬೇಕು.
ಹಾ ಸರ್. ಹ್ಮ್ ಹ್ಮ್ ಹಾ
ಈಗ ನಾನು ಅಮ್ಮನ ಬಿಟ್ಟು ಶಾಲೆಗೆ ಹೋಗುವುದಿಲ್ಲ, ನನಗೆ ಅಮ್ಮನೊಬ್ಬಳನ್ನೇ ಬಿಟ್ಟು ಹೋಗ್ಲಿಕ್ಕೆ ಇಷ್ಟ ಇಲ್ಲ ಅನ್ನೋದಾದರೆ ಮಗು ಶಾಲೆಯನ್ನು ಕಳ್ಕೊಳ್ಳೋಕೆ ಆಗಲ್ವಲ್ಲ.
ಹ್ಮ್
ಅಂದರೆ ಮಾ ಮಾತೆಯ ಅಥವಾ ತಾಯಿಯ ಮೇಲಿನ ಮಮಕಾರ ಆ ಮಗುವಿನ ಶಿಕ್ಷಣವನ್ನು ಕಿತ್ಕೊಳ್ಳುವಷ್ಟಿದೆ ಅಂದರೆ ಆ ಮಮಕಾರವೇ ಮುಂದೆ ಶಾಪವಾಗುತ್ತೆ.
ಹ್ಮ್ ಹಾ
ಅರ್ಥ ಆಯ್ತಲ್ಲವಾ?
ಹಾ ಹ್ಮ್
ಹಾಗೆ ನೋಡಿ, ನಾನು ನಿಮಗೆ ಹೇಳುವುದು, ಬಹುಶಃ ನಾನು ನಿಮಗೆ ಒಂದು ಚಿಕ್ಕ ಉದಾಹರಣೆ ಕೊಡ್ತೀನಿ. ರಾಮಾಯಣದಲ್ಲಿ ದಶರಥ ಮಹಾರಾಜ ಯಾರು, ಈ ಶ್ರೀರಾಮಚಂದ್ರನ ತಂದೆ ಇದ್ದಾರಲ್ಲ ದಶರಥ ಮಹಾರಾಜರು,
ಹಾ ಹಾ
ಕೌಸಲ್ಯ ಕೌಸಲ್ಯ ಆಗಿರ್ಬೋದು, ಅಥವಾ ದಶರಥನಿಗೆ ಮೂರು ಮೂರು ಜನ ಹೆಂಡತಿಯರು,
ಹ್ಮ್. ಹಾ.
ಕೈಕೆ, ಕೌಸಲ್ಯ, ಇವ್ರು ಯಾರಿಗೂ ಮಕ್ಕಳಿಲ್ಲ.
ಹ್ಮ್. ಹಾ.
ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿ ಮಕ್ಕಳು ಆಗ್ತವೆ.
ಹ್ಮ್. ಹ್ಮ್.
ಎಷ್ಟೋ ವರ್ಷಗಳಾದ ಮೇಲೆ ಮಕ್ಕಳಾಯಿತು.
ಹ್ಮ್.
ರಾಮ, ಭರತ, ಲಕ್ಷ್ಮಣ, ಶತ್ರುಘ್ನ, ಇಷ್ಟು ನಾಲ್ಕು ಜನ ಮಕ್ಕಳು ಹುಟ್ಟಿದ್ರು.
ಹ್ಮ್.
ಅಪಾರವಾದ ಪ್ರೀತಿ
ಹ್ಮ್.
ಆ ಮಕ್ಕಳ ಮೇಲೆ.
ಹ್ಮ್.
ಹೀಗಿರಬೇಕಾದ್ರೆ ಒಮ್ಮೆ ಆ ಮಕ್ಕಳು ಸ್ವಲ್ಪ ಬೆಳೆದು ದೊಡ್ಡವರಾಗ್ತಾರೆ. ಈ ವಿಶ್ವಾಮಿತ್ರ ಮಹರ್ಷಿಗಳು ಬಂದು ಶ್ರೀರಾಮಚಂದ್ರನನ್ನು ನನ್ನ ಜೊತೆ ನೀವು ಕಳಿಸ್ಕೊಡ್ಬೇಕು.
ಹಾ. ಹ್ಮ್.
ಯಾಕೆ ನೋಡಿ, ನಾವು ಕಾಡಲ್ಲಿದ್ದು ಋಷಿಮುನಿಗಳು ಯಜ್ಞ ಯಾಗಾದಿಗಳನ್ನು ಮಾಡ್ತೀವಿ, ಆದರೆ ಆ ಯಜ್ಞ ಯಾಗಾದಿಗಳಿಗೆ ರಾಕ್ಷಸರು ಬಂದು ಮಾಂಸದ ತುಂಡುಗಳನ್ನು ಎಸೆಯೋದು, ಆ ಯಜ್ಞವನ್ನು ಅಪವಿತ್ರಗೊಳಿಸೋದು, ನಮಗೆಲ್ಲ ತೊಂದರೆ ಕೊಡೋದು, ಇಷ್ಟೆಲ್ಲ ಮಾಡ್ತಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಈ ಶ್ರೀರಾಮಚಂದ್ರನನ್ನು ನಾನು ಕರ್ಕೊಂಡು ಹೋಗ್ತೀನಿ, ಅವನಿಗೆ ಆ ರಾಕ್ಷಸರನ್ನು ಕೊಲ್ಲುವ ಶಕ್ತಿ ಇದೆ, ಹಾಗಾಗಿ ನೀವು ರಾಮಚಂದ್ರನನ್ನು ನನ್ನ ಜೊತೆ ನೀವು ಕಳಿಸ್ಕೊಡ್ಬೇಕು ಅಂತ ಹಠ ಹಿಡಿದುಬಿಟ್ರು.
ಹಾ. ಹಾ.
ಎಷ್ಟೋ ವರ್ಷ ಆದಮೇಲೆ ಮಕ್ಕಳು ಹುಟ್ಟಿದ್ದಾರೆ.
ಹ್ಮ್.
ಈಗ ರಾಕ್ಷಸರನ್ನು ಕೊಲ್ಲೋದಿಕ್ಕೆ ಮಕ್ಕಳನ್ನ ಕಳಿಸಿದಾಗ ರಾಕ್ಷಸರ ಮಕ್ಕಳನ್ನ ಕೊಂದ್ಬಿಟ್ರೆ ಈಗ ಅಪರೂಪಕ್ಕೆ ಮಕ್ಕಳಾಗಿರೋ ಅವ್ರನ್ನ ಕಳ್ಕೊಳ್ಬೇಕಲ್ಲ, ಏನು ಮಾಡೋದು?
ಹ್ಮ್.
ಮಕ್ಕಳ ಮೇಲೆ ಪ್ರೀತಿಯೂ ಹೌದು.
ಹಾ.
ಈಗ ಕುಲಗುರುಗಳು ಅಥವಾ ಋಷಿ ಮುನಿಗಳು ಕರೀತಿದ್ದಾರೆ, ಅವ್ರಿಗಿಲ್ಲ ಅಂದರೆ ಅವ್ರು ಶಾಪ ಕೊಡ್ತಾರೆ. ಸರಿ ಹೋಗ್ರಪ್ಪ ಅಂತ ಕಳಿಸ್ಕೊಟ್ರೆ ಮಕ್ಕಳನ್ನೆಲ್ಲಿ ಕಳ್ಕೊಳ್ತೀವಿ ಅನ್ನೋ ಭಯ.
ಹಾ. ಹಾ.
ಇಂಥ ಸಮಯದಲ್ಲಿ ದಶರಥ ಏನು ನಿರ್ಧಾರ ಮಾಡ್ತಾನೆ?
ಹ್ಮ್.
ಮಕ್ಕಳ ಮೇಲಿನ ಆಸೆಯನ್ನು ಸ್ವಲ್ಪ ಬದಿಗಿಟ್ಟು ಆ ಋಷಿಮುನಿಗಳ, ಆ ಹಿರಿಯರ ಮಾತುಗಳನ್ನು ನಾವು ಪಾಲಿಸೋದೇ ಧರ್ಮ ಅಂದುಕೊಂಡು ಆ ಮಕ್ಕಳನ್ನು ಅವ್ರ ಜೊತೆ ಕಳಿಸಿಕೊಡ್ತಾನೆ.
ಹಾ. ಹ್ಮ್.
ಆಗ ಶ್ರೀರಾಮಚಂದ್ರ ಮತ್ತು ಲಕ್ಷ್ಮಣ ಆ ವಿಶ್ವಾಮಿತ್ರರ ಹಿಂದೆ ತಂದೆ ತಾಯಿ ಎಲ್ಲರನ್ನ ಬಿಟ್ಟು ಹೊರಡ್ತಾರೆ.
ಹ್ಮ್. ಹ್ಮ್. ಹಾ.
ಅಂದರೆ ಅದರ ಅರ್ಥ, ಮಕ್ಕಳನ್ನು ಅಯ್ಯೋ ಎಷ್ಟೋ ವರ್ಷ ಆದಮೇಲೆ ಮಕ್ಕಳು ಹುಟ್ಟಿದ್ದಾರೆ, ನಾವು ಅವ್ರ ಜೊತೆ ಇರಬೇಕು, ನಾವು ಹಂಗೆಲ್ಲ ಅವರನ್ನು ತಿಂಗಳಾನುಗಟ್ಟಲೆ ನಿಮ್ಮ ಜೊತೆ ಕಳಿಸ್ಕೊಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟಿದ್ರೆ, ರಾಮನ ಮಹಿಮೆ ಎಷ್ಟೋ ರಾಕ್ಷಸರನ್ನ ಕೊಂದಂತಹ ಆ ದೊಡ್ಡ ಚರಿತೆ, ರಾಮನ ಮಹಿಮೆ ನಮಗೆ ನೋಡ್ಲಿಕ್ಕೆ ಸಿಗ್ತಾನೇ ಇರಲಿಲ್ಲ.
ಹ್ಮ್. ಹ್ಮ್.
ಆದರೆ ಮಕ್ಕಳ ಮೇಲಿನ ಮಮಕಾರವನ್ನು ಮರೆತು ಅವರನ್ನು ಗುರುಗಳ ಜೊತೆ ಕಳಿಸಿಕೊಟ್ಟ ಕಾರಣಕ್ಕೆ ಅವರು ದೊಡ್ಡವರಾದರೂ, ದೊಡ್ಡ ಹೆಸರು ಗಳಿಸಿದ್ರು.
ಹಾ. ಹ್ಮ್.
ಅಲ್ಲೇ ಅದೇ ದಾರಿಯಲ್ಲಿ ಹೋಗಬೇಕಾದ್ರೇನೆ ಸೀತೆಯ ಸ್ವಯಂವರದಲ್ಲಿ ಭಾಗಿಯಾಗ್ತಾನೆ, ಸೀತೆಯನ್ನು ಗೆದ್ದುಕೊಳ್ತಾನೆ ಶ್ರೀರಾಮ.
ಹಾ.
ಅಂದರೆ ಮಕ್ಕಳ ಮೇಲಿನ ಮಮಕಾರ ದೊಡ್ಡದು ಅಂತ ಅನ್ಸ್ಬೋದು, ಸ್ವಲ್ಪ ಅದನ್ನು ಮರೆತು ಇಂಥ ಕಾರ್ಯಗಳಿಗೆ ಮಕ್ಕಳನ್ನು ಕಳಿಸ್ಕೊಡದೆ ಹೋದರೆ ಅದು ಭವಿಷ್ಯದಲ್ಲಿ ನಮಗೆ ಮುಳುವಾಗುತ್ತೆ.
ಹ್ಮ್. ಹ್ಮ್.
ಈಗ ನೋಡವ್ವ, ನೀನೊಬ್ಬ ಸಿಂಗಲ್ ಪೇರೆಂಟ್ ಆಗಿ
ಹಾ. ಹಾ.
ಅಂದರೆ ತಂದೆ ಇಲ್ಲದ ಒಂದು ಹೆಣ್ಮಗಳಾಗಿ ನೀನು ಇಲ್ಲಿದ್ದುಕೊಂಡು ಎಷ್ಟೋ ಜನ ಒತ್ತಾಯವಾಗಿ ನಿನಗಾದರೂ ಮೊರಾರ್ಜಿ ದೇಸಾಯಿ ಆ ಶಾಲೆಯಲ್ಲಿ ಫ್ರೀಯಾಗಿ ಓದಿಸ್ಲಿಕ್ಕೆ ಅವಕಾಶ ಸಿಕ್ಕಿದೆ ಅಂದ್ಕೊಳ್ಳೋಣ.
ಹಾ. ಹಾ.
ಎಷ್ಟೋ ಒಂಟಿ ಇರುವ ಗಂಡ ಇಲ್ಲದೆ ಇರುವ ತಾಯಿಗೆ ಇಬ್ಬರು ಮಕ್ಕಳಿದ್ದಾರೆ, ಒಂದನ್ನು ತವ್ರ ಮನೇಲಿ ಬಿಟ್ಟು ಒಂದನ್ನು ಅನಿವಾರ್ಯ ಅಂತ ಯಾವುದೋ ಮಠಕ್ಕೋ ಪಿ ಜಿಗೋ ಸೇರಿಸಿ ಹಾಸ್ಟ್ಲಿಗೋ ಸೇರಿಸಿ ಈಕೆ ದುಡಿದು ಅವ್ರ ಬದುಕನ್ನು, ಅಂದರೆ ಮಕ್ಕಳು ಮನೆಯಲ್ಲಿದ್ದಾರೆ, ಅವರು ನೋಡ್ಕೊಳ್ಳೇಬೇಕು.
ಹ್ಮ್. ಹ್ಮ್.
ಮನೆಯಲ್ಲಿ ಅವ್ರಿಗೇನೋ ಆಯಿತು ಅಂದರೆ ಪಕ್ಕದಲ್ಲಿ ಯಾರೋ ಒಬ್ರು ಇಲ್ಲ ಅನ್ನೋದಾದರೆ ಅದು ಯಾವಾಗ ಏನು ಬೇಕಾದರೂ ಆಗಬಹುದು.
ಹ್ಮ್. ಹ್ಮ್.
ಈಗ ನೀವು ಕೆಲ್ಸಕ್ಕೆ ಹೋಗ್ತೀರ, ಈಗ ಮಗಳಿಗೋಸ್ಕರ ನೀವು ಮನೆಯಲ್ಲೇ ಇರ್ಲಿಕ್ಕಾಗಲ್ಲ, ದುಡಿಯೋಕೆ ಏನಾದರೂ ಮಾಡಬೇಕಲ್ಲ.
ಮಾಡ್ಲೇಬೇಕು ಸರ್, ಹೋಗ್ಲೇಬೇಕು.
ಹಾಗಾಗಿ ಇಲ್ಲಿ ನಿಮ್ಮ ಮಗಳನ್ನು ಇದೊಂದು ನಿನ್ನ ಪಾಲಿಗೆ ಅಥವಾ ನಿನ್ನ ಕಷ್ಟಕ್ಕೆ ಭಗವಂತ ಸ್ಪಂದಿಸಿ ಒಳ್ಳೆ ದಾರಿ ತೋರಿಸಿದ್ದಾನೆ ಅಂತ ನೀನು ಅಂದ್ಕೊಳ್ಬೇಕು.
ಹಾ.
ಈಗ ಮೇಲ್ನೋಟಕ್ಕೆ ಅನ್ಸ್ಬೋದು, ಅಯ್ಯೋ ಮಗಳನ್ನ ಮಗಳ ಬಾಲ್ಯ, ಮಗಳ ಜೊತೆ ಸಂತೋಷವಾಗಿ ಕಳಿ, ಅದೆಲ್ಲ ಆಯಿತು. ಈಗ ಹತ್ತು ವರ್ಷ ಅದು ನಾ ಅದಾಗಿದೆ.
ಹಾ.
ಈಗ ಹತ್ತು ವರ್ಷ ಪ್ರೀತಿಸಿರೋದು ಮುದ್ದಾಡಿರೋದೆಲ್ಲ ಆಯಿತು. ಈಗ ಅವಳಿಗೆ ಶಿಕ್ಷಣ ಒಂದೊಳ್ಳೆ ಕಡೆ ಸಿಗುತ್ತೆ ಅನ್ನೋದಾದರೆ ಆ ಶಿಕ್ಷಣವನ್ನು ಕೊಡಲಿಕ್ಕೆ ನೀನು ಸ್ವಲ್ಪ ಆ ಮಮಕಾರವನ್ನು ತ್ಯಜಿಸಿ ಆ ಮಗಳಿಗೆ ಬುದ್ಧಿ ಹೇಳಿ, ನೋಡವ್ವ ನಾನು ವಾರ ವಾರನೋ ತಿಂಗಳನೋ ಯಾವಾಗಲೂ ಒಂದ್ಸಲಿ ಬರ್ತೀನಿ, ನೀನು ನೋಡ್ತೀನಿ.
ಹ್ಮ್. ಹ್ಮ್. ಎಲ್ಲ ಹೇಳಿ ಆಗಿದೆ ಸರ್. ಅದೇನ್ ಗೊತ್ತಾ, ನಾನು ಹೇಳ್ತೀನಿ ಸೇಮ್ ಇದೇ ಎಲ್ಲ ನೀವ್ ಹೇಳ್ತಿರಲ್ವಾ. ನನ್ ಜಾಸ್ತಿ ನನ್ ಚಿಕ್ಕ ಹುಡ್ಗಿಯಿಂದನೂ ಅಷ್ಟೇ ಆ, ರಾಮಾಯಣ ಮಹಾಭಾರತ ಇಂಥವೆಲ್ಲ ಓದ್ಕೊಂಡ್ ಜಾಸ್ತಿ ನಾನು ಜಾಸ್ತಿ ಬುಕ್ಕುಗಳ್ನ ಓದ್ತಾ ಇದ್ದೆ ನಾನು. ಅದೇ ಆದರ್ಶಗಳನ್ನ ನಾನು ಪಾಲಿಸ್ಕೊಂಡ್ ಬರ್ತಾ ಇರೋದು.
ಹ್ಞೂ
ಇದೇ ಸಿಚುಯೇಷನ್ ಇದೇ ನೀವ್ ಏನ್ ಹೇಳ್ತಿರೋ ಸೇಮ್ ಅದೇ ನಾನ್ ಹೇಳ್ತೀನಿ. ನಾನ್ ಹೇಳ್ತಾ ಇದ್ದೆ ಅವತ್ತು ಲಾಸ್ಟ್ ಟೈಮ್ ಹೇಳಿದ್ದೆ ನಿಮ್ಗೆ. ಮ ಆ ಮನೇಲಿ ಅಪ್ಪ ಅಮ್ಮ ಹೇಳೋದಿಕ್ಕಿಂತ ಬೇರೆ ಕಡೆಯಿಂದ ಹೇಳಿದ್ರೆ ಮಕ್ಳು ಅಟ್ರಾಕ್ಟ್ ಆಗೋದ್ ಜಾಸ್ತಿ.
ಹ್ಞೂ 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 ಇರಲಿ.
ಅದಕ್ಕೆ ನಿಮ್ ಬಾಯಾಗ ಒಂದ್ಸಲ ಹೇಳಿ ಅಂತ ನಾನು ಅವಳಿಗೆ ಹೇಳ್ದೆ ಒಂದ್ಸಲ.
ಅದಕ್ಕೆ ಈ ಈ ಸಮಯದಲ್ಲಿ ನೀವು ಈ ಮಾತನ್ನು ಆಕೆಗೆ ಕೇಳಿಸಿ. ಹಿಂದೆ ನಮ್ಮ ಗುರುಕುಲವು ಇದೇ ಪದ್ಧತಿಯಲ್ಲಿದ್ದಿದ್ದವ.
ಹ್ಮ್. ಹಾ.
ಮೊದಲು ಒಂಬತ್ತು ವರ್ಷದಿಂದ ಇಪ್ಪತ್ತೊಂದನೇ ವಯಸ್ಸಿನವರೆಗೂ ಮಕ್ಕಳು ಗುರುಕುಲದಲ್ಲಿ ಗುರುಗಳ ಜೊತೆ, ಆ ಗುರುವಿನ ಹೆಂಡತಿ, ಗುರು, ಇವರು ಸೇವೆ ಮಾಡ್ತಾ ಅರವತ್ನಾಲ್ಕು ವಿದ್ಯೆಯನ್ನು ಕಲೀತಾ ಅವರು ಗುರು ಗುರುಕುಲದಲ್ಲಿರ್ತಾ ಇದ್ರು. ಬಟ್ ವಿಚಿತ್ರ ಅಂದರೆ ಆ ಗುರುಕುಲದಲ್ಲಿ ಅರವತ್ನಾಲ್ಕು ವಿದ್ಯೆಯಲ್ಲಿ ಅವರಿಗೆ ಯಾವುದು, ಅವರು ಯಾವುದಕ್ಕೆ ಯೋಗ್ಯರೋ ಆ ವಿದ್ಯೆಯನ್ನು ಅವ್ರಿಗೆ ಕಲಿಸಿಕೊಡ್ಲಾಗ್ತಿತ್ತು.
ಹಾ.
ಅದರಲ್ಲಿ ಅವರ ಬದುಕನ್ನು ಕಟ್ಕೊಳ್ತಾ ಇದ್ರು.
ಹಾ.
ನಮ್ಮಲ್ಲಿ ಹಂಗಲ್ಲ, ಪಕ್ಕದ ಮನೆಯವನು ಬೀಕಾ ಮಾಡ್ದ ಅಂತ ನಮ್ಮನ್ನು ಬೀಕಾ ಮಾಡಿಸ್ತಾರೆ.
ಹಾ.
ಆ ಇರೋ ವಿದ್ಯೆಗಳಲ್ಲಿ ಇವನು ಯಾವುದ್ರಲ್ಲಿ ಯೋಗ್ಯ ಅಂತ ನಾವು ಯೋಚನೆ ಮಾಡಲ್ಲ.
ಹ್ಮ್.
ಏ ಅವ್ರು ಮಾಡ್ತವ್ರು ನೀನು ಮಾಡು.
ಹಾ. ಹ್ಮ್.
ಯಾಕಂದರೆ ಎಲ್ಲರ ಪ್ರತಿಯೊಬ್ಬರ ಶಕ್ತಿಯೂ ಕೂಡ ಬೇರೆ ಬೇರೆ ಇರುತ್ತೆ, ಹೌದಲ್ಲವ?
ಹಾ.
ಹಾಗಾಗಿ ಗುರುಕುಲದಲ್ಲಿ ಮಕ್ಕಳನ್ನು ಒಂಬತ್ತನೇ ವಯಸ್ಸಿನಿಂದ ಹಿಡಿದು ಇಪ್ಪತ್ತೊಂದನೇ ವಯಸ್ಸಿನವರೆಗೂ ಗುರುಗಳ ಸಮ್ಮುಖದಲ್ಲಿ ಇಡ್ತಾ ಇದ್ರು. ತಂದೆ ತಾಯಿಗಳು ಆ ಮಕ್ಕಳ ಮುಖವನ್ನು ಅಪರೂಪಕ್ಕೆ ನೋಡ್ತಾ ಇದ್ರು. ಅಂದರೆ ಆ ತಂದೆ ತಾಯಿಗಳು ಆ ತ್ಯಾಗವನ್ನು ಮಾಡದೆ ಹೋಗಿದ್ದಿದ್ರೆ ಮಕ್ಕಳಿಗೆ ಆ ಸಂಸ್ಕಾರವೇ ಸಿಗ್ತಿರ್ಲಿಲ್ಲ.
ಹಾ. ಹಾ.
ಅಯ್ಯೋ ಇಲ್ಲ, ನಮ್ಮ ಮಕ್ಕಳು ನಮ್ಮಲ್ಲಿರಲಿ, ಅನ್ ನಮ್ಮ ಮನೆಯಲ್ಲೇ ಇರಲಿ, ನಮ್ಮ ಕಣ್ಮುಂದೆ ಅಂದ್ಬಿಟ್ಟಿದ್ರೆ ಶಿಕ್ಷಣ ಸಿಗ್ತಿರ್ಲಿಲ್ಲ.
ಹಾ.
ಈಗ ನಿನ್ನ ಪರಿಸ್ಥಿತಿಗೆ ತಕ್ಕ ಹಾಗೆ ನಡ್ಕೊಳ್ಬೇಕು. ಈಗ ನೋಡುವ, ಎಲ್ಲ ವ್ಯವಸ್ಥೆನೂ ಇದೆ, ಅವಳಿಗೆ ವ್ಯಾನಲ್ಲಿ ಕಳಿಸಿ ವ್ಯಾನಲ್ಲಿ ಕರ್ಕೊಂಡು ಬಂದು, ನೀವೇ ಕಾರ್ ಮಾಡಿ ಕಳಿಸಿ ನೀವೇ ಕಾರ್ ಮಾಡಿ ಕರ್ಕೊಂಡು ಬಂದು ಅವಳಿಗೆ ಬೇಕಾದ್ದನ್ನೆಲ್ಲ ಕೊಡಿಸಿ ಮನೇಲಿ ಆಳು ಕಾಳು ಎಲ್ಲ ಇದ್ದಾರೆ ಅಂದಿದ್ರೆ ನನ್ನ ಉತ್ತರ ಬೇರೆ ಇರ್ತಿತ್ತು.
ಹ್ಮ್ ಹ್ಮ್ ಹಾ
ಆದರೆ ನಿನ್ನ ಪರಿಸ್ಥಿತಿ ಬೇರೆ ಇದೆ.
ಹಾ ಸರ್, ನಾವು ಹಂಗೆ ಸರ್, ನಮ್ಮ ಅಪ್ಪ ಅಮ್ಮ ತುಂಬಾ ಬಡವರು.
ಹ್ಞೂ
ಬೇರೆಯವ್ರ ಮನೇಲಿ ಕೆಲ್ಸ ಮಾಡಿ, ಹೊಲ್ದ್ ಕೆಲ್ಸ ಮಾಡಿ ಎಲ್ಲಾನು ಮಾಡಿ ನಮ್ಮನ್ನು ಸಾಕಿದ್. ನಮ್ ನಾವೇನ್ ರಿಚ್ ಫ್ಯಾಮಿಲಿ ಅಲ್ಲ.
ಹ್ಞೂ
ನನ್ನನ್ನು ಹಂಗೆ ನಮ್ಮ ಅಪ್ಪ ಅಮ್ಮ ನಮ್ ಅವ್ರು ಎಷ್ಟು ಕಷ್ಟ ಪಟ್ಟಿದ್ದಾರೆ ಅಂದ್ರೆ ನಾವ್ ಕಣ್ಣಾರ ನೋಡಿ ಬೆಳ್ದಿರೋದ್ ನಾವು.
ಹ್ಞೂ ಹ್ಞೂ
ಆತರ ಆಗಿ ನಾವ್ ತಮ್ಮನ್ನು ಹಂಗೆ ಸಾಕೋದ್ರು. ಇವತ್ತು ಚೆನ್ನಾಗಿದ್ದಾರೆ. ಆ ಚೆನ್ನಾಗಿರೋದು ಈ ಮಕ್ಳು ಒಂದ್ ಸ್ವಲ್ಪ ಖುಷಿ ಬಂತ ಅಂದ್ರೆ ಈ ಕಡೆ ಇಲ್ಲ ಅಂದ್ರೆ ಈ ಕಡೆ ಬೈದ್ರೆ ಆ ಕಡೆ ಹೋಗೋದು, ಆ ಕಡೆ ಬೈದ್ರೆ ಈ ಕಡೆ ಬರೋದು, ಈ ತರ ಸಿಚುಯೇಷನ್ ಕ್ರಿಯೇಟ್ ಆಗ್ಬಿಡುತ್ತೆ ಅವಳಿಗೆ. ಸುಖದಲ್ಲಿ ಯಾವತ್ತೂ ಮಕ್ಳನ್ ಬೆಳೆಸ್ಬಾರ್ದು.
ಬೇಡವ, ಇಲ್ಲಿ ಹೆಚ್ಚು ಚರ್ಚೆನೇ ಬೇಡ ಈ ವಿಚಾರದಲ್ಲಿ. ಬೇರೆ ಯಾವ ವಿಚಾರವನ್ನು ಯಾರ ಮಾತನ್ನು ತಲೆಗೆ ಹಾಕೊಳ್ಬೇಡ. ನನ್ನ ಪ್ರಕಾರ ನೀನು ಆಕೆಯನ್ನು ಕಳಿಸ್ಕೊಡು.
ಇಲ್ಲ. ಹಾ ಹಾ
ನೋಡವ್ವ, ಇಂಥ ನನ್ನ ಪ್ರಕಾರ ನಾನು ಇದ್ರ ಬಗ್ಗೆ ಕೇಳಿದ್ದೀನಿ, ಈ ಈ ಅವಕಾಶಗಳು ಸುಮ್ಮ ಸುಮ್ಮನೆ ಬರೋದಿಲ್ಲ.
ಹಾ ಹಾ ಸರ್.
ಈಗ ನೀನು ಅಯ್ಯೋ ನನ್ನ ಮಗಳಿಂದ ನಾನು ದೂರ ಇರಬೇಕಲ್ಲ, ಈ ಇಂಥದ್ದು ಹೇಳ್ಕೊಂಡು ನೀನು ಇಲ್ಲ ಸರ್ ನಾನು ಅವಳಿಗೆಲ್ಲ ಬೇಕಾದ್ದನ್ನೆಲ್ಲ ಮಾಡ್ತೀನಿ ಸರ್, ನನಗೆ ಆ ಶಕ್ತಿ ಇದೆ ಅನ್ನೋದಾದರೆ ಇಟ್ಕೊ ನಿನ್ನ ಹತ್ರ.
ಇಲ್ಲ ಸರ್, ಆತರ ಏನಿಲ್ಲ.
ಬಟ್ ಇಲ್ಲಿ ನೋಡಿ, ಇಲ್ಲಿ ನೀವು ಹೇಳ್ದಂಗೆ ಮಕ್ಕಳಿಗೆ ತುಂಬ ಆಪ್ಷನ್ಗಳಿದ್ದರೆ ಅವ್ರನ್ನ ಹಿಡಿಯೋಕ್ಕಾಗಲ್ಲ.
ನನ್ಗೆ ಏನ್ ಗೊತ್ತಾ ನನಗ್. ಹ್ಮ್ ಹ್ಮ್
ಅಂದರೆ ಇಲ್ಲಿ ಹೊಡೆದ್ರೆ ಅವ್ರ ಮನೆ, ಅಲ್ಲಿ ಹೊಡೆದ್ರೆ ಅವ್ರ ಮನೆ, ಅಲ್ಲಿ ಹೊಡೆದ್ರೆ ಅವ್ರ ಮನೆ, ಅಂದರೆ ಈ ಥರ ತುಂಬ ಆಪ್ಷನ್ಗಳಿದ್ದಾಗ ಅವ್ರನ್ನ ಕಾ ಹಿಡಿಯೋಕ್ಕಾಗಲ್ಲ ನಾವು.
ಹಾ
ಅದು ಹೆಂಗೆ ಅಂದರೆ, ನಾವು ಹಳ್ಳಿಲಿ ಇಲ್ಲಿ ಬೆಳೀತಿರ್ಬೇಕಾದ್ರೆ ನಮ್ಮ ಅಜ್ಜಿರ ಮನೇಲಿದ್ದು, ನಮ್ಮ ತಾತಾರ ತಮ್ಮಂದಿರ ಮನೆಗಳು ಅಲ್ಲೇ ಸುತ್ತಮುತ್ತ ಇರ್ತಿದ್ದು.
ಹ್ಮ್ ಹಾ ಹಾ
ಇಲ್ಲಿ ಅಡುಗೆ ಆಗಿಲ್ಲ ಅಂದ್ರೆ ಅಲ್ಲಿ ಊಟ ಮಾಡೋದು, ಅಲ್ಲಾಗಿಲ್ಲ ಅಂದ್ರೆ ಅಲ್ಲಿ ಊಟ ಮಾಡೋದು, ಅಲ್ಲಾಗಿ ಅದೇ ಯಾರು ಯಾರೂ ಸುತ್ತಮುತ್ತ ನಮ್ಮವರು ಅಂತ ಯಾರೂ ಇಲ್ದಾಗ ಅವನ ಮನೇಲಿ ಅಡುಗೆ ಆಗತಕ್ಕ ಕಾಯ್ತಾನೆ.
ಹಾ ಹಾ ಹಾ
ಈಗ ಸುತ್ತಮುತ್ತ ಎಲ್ಲ ಅವ್ರನ್ನ ಅವನ ಸಂಬಂಧಿಕರೇ ಅಥವಾ ತಾತಂದಿರೇ ದೊಡ್ಡಪ್ಪಂದಿರೇ ಇದ್ದಾಗ ಇಲ್ಲಿ ಅಲ್ಲಿ ಅಲ್ಲ ಅಲ್ಲಿ ಬೈದ್ರಿ ಇಲ್ಲಿ, ಇಲ್ಲಿ ಬೈದ್ರಿ ಇಲ್ಲಿ, ಹಿಂಗೆ ಹಿಂಗೆ ಓಡಾಡ್ತಾನೆ.
ಹ್ಮ್ ಹಾ
ಕೆಲವು ವಿಚಾರದಲ್ಲಿ ತುಂಬ ಆಪ್ಷನ್ಗಳು ಇರಬಾರ್ದು.
ಹಾ
ಹಾಗೆ ನಿಮ್ಮ ಮಗಳಿಗೆ ನೀವಿಲ್ಲೇನು ಅನ್ನೋದು ಅವಳು ಅಲ್ಲಿಗೆ ಹೋಗೋದು, ಅಲ್ಲೇನು ಅನ್ನೋದು ಇಲ್ಲಿಗೆ ಬರೋದು, ಈ ಈ ತಾಪತ್ರನೇ ಬೇಡ.
ಅಂದ್ರೆ ಇಲ್ಲಿ ಈ ತರ ಇಲ್ಲ. ಅಂದ್ರೆ ಬೆಂಗ್ಳೂರ್ ಅವ್ರಿರೋದು.
ಹ್ಞೂ
ಹಂಗಾಗಿ ಅವ್ರ ಏನಾಗುತ್ತೆ ಅಂದ್ರೆ ರಜಾ ಬಂದ್ರೆ ಅಲ್ಲಿ ಹೋಗ್ತಾರೆ. ಅದಕ್ ಮುಂಚೆ ನಾನ್ ಹೇಳಿದ್ದೆ, ನಾನ್ ತುಂಬಾ ನೊಂದಿದ್ದೆ. ಅಪ್ಪ ಅಮ್ಮನೂ ನನ್ ಲೈಫ್ ಕಟ್ಕೊಡ್ಲಿಲ್ಲ, ಗಂಡನೂ ಹಿಂಗ್ ಮಾಡ್ದ, ಕೋರ್ಟಲ್ ಕೇಸ್ ನಡೀತೆ, ಸಾವಿರ ಪ್ರಾಬ್ಲಮ್ಗಳು ಇದ್ದಾವೆ, ನನ್ಗಿಲ್ಲ ಅಂತ ಹೇಳಿಲ್ಲ. ಭಗವಂತ ನಿಭಾಯಿಸ್ಕೊಳೋ ಶಕ್ತಿ ಕೊಟ್ಟಿಯಾನೆ.
ಹ್ಞೂ
ನನ್ ಕೆಲ್ಸ, ನನ್ ಕರ್ತವ್ಯ ನಾನ್ ಮಾಡ್ತಾ ಇದೀನಿ, ಕರೆಕ್ಟ್ ನನಗ್ ಮಾಡ್ತಾ ಇದೀನಿ ಅನ್ನೋ ನಂಬಿಕೆ ಐತೆ ನನ್ಗೆ. ನಾನ್ ಅದೇ ರೂಟಲ್ಲಿ ಹೋಗ್ತಾ ಇದೀನಿ. ಸಾವಿರ ಸಮಸ್ಯೆಗಳು ನನ್ ಬೆನ್ನಿಂದೆ ನಡೀತಾ ಇರ್ಲಿ, ಆ ಭಗವಂತ ಸಮಸ್ಯೆ ಕೊಟ್ರೆ ನನ್ಗೆ ಪರಿಹಾರನೂ ಇದ್ದೇ ಇರುತ್ತೆ. ಆ ಟೈಮ್ ಬರ್ಬೇಕು, ಆ ಕಾಲ ಕೂಡಿ ಬರ್ಬೇಕು, ಆ ಇದು ಬಂದ್ರೆ ಅವಾಗ ಅವಾಗ ಈಸಿಯಾಗಿ ಸಾಲ್ವ್ ಆಗುತ್ತೆ. ನಾವು ಅದಕ್ಕಿನ್ನ ಮುಂಚೆಗೆ ಹೋಗಿ ನಾ ಹಂಗೆ ಅವ್ರು ಏನೋ ಅಂದ್ರು ಅಂತ ನಾವು ಎದುರು ಮಾತಾಡಕ್ ಹೋಗೋದು, ಅದು ದೊಡ್ಡದಾಗೋದು, ಅದು ಸಮಸ್ಯೆ ದಾರಿ ತುಂಬಾ ದಾರಿ ಮಾಡ್ಕೊಡುತ್ತೆ. ನಾವ್ ಬೆನ್ನಿಂದ ನಡೆಯೋದಕ್ಕೆ ಏನು ನಾವು ಕಾರಣನೇ ಇದಿರಲ್ಲ. ಅದಕ್ಕೆ ನಾವು ಏನು ಅದ್ರ ಬಗ್ಗೆ ನಾನ್ ತಲೆನೇ ಕೆಡ್ಸ್ಕೊಳಕ್ ಹೋಗಲ್ಲ. ಈಗ ನನ್ ಮಗಳ ಬಗ್ಗೆ ಯೋಚನೆ ಎಲ್ಲದೂ ತ್ಯಾಗ ಮಾಡಿದೀನಿ ಅಂತಾನು ಹೇಳ್ದೆ, ನಾನ್ ದುಡ್ದು ಕೊಟ್ಟೆ ಅಂತ ಹೇಳದ್ನಲ್ವಾ, ಅದೇ ಇವ್ರೇ ನಾನ್ ಮಾತಾಡ್ತಿರೋದು.
ಆಯ್ತವ, ಈ ವಿಚಾರದಲ್ಲಿ
ನಾನ್ ದುಡ್ದು ಕೊಟ್ಟೆ, ಗಂಡನಿಂದ ಹಿಂಗಾಯ್ತು, ಅತ್ತೆ ಮಾವ ಅಂತೆ.
ಬಿಡವ, ಆಯಿತು. ಈಗ ನೀನು ಕೇಳಿಸ್ಕೊ ಕೇಳಿಸ್ಕೊ ನೀನು ಹೊರಗಡೆ ಬಂದಾಗ ನೀನು ಸ್ವಾಭಿಮಾನದಿಂದ ನಿನ್ನ ಸ್ವತಂತ್ರ ಜೀವನವನ್ನು ಕಟ್ಕೊಳ್ತಾ ಇರೋ ಸಮಯದಲ್ಲಿ ನೀನು ಯಾವುದಕ್ಕೂ ಹೋರಾಡಬೇಕು, ಹೋರಾಡು.
ಹಾ. ಹ್ಮ್.
ಆದರೆ ಹೊರಗಿನವರ ಅಥವಾ ನಿನ್ನವರ ಮಾತುಗಳು ಅಥವಾ ನಿನ್ನ ವಿರುದ್ಧವಾದ ಮಾತುಗಳು ಇವನ್ನೆಲ್ಲ ಸಹಿಸದೆ ಹೋದರೆ, ಎಲ್ಲದಕ್ಕೂ ನಾವು ಉತ್ತರ ಕೊಟ್ಟುಕೊಂಡು ಕೂತ್ಕೊಂಡ್ರೆ ನಮ್ಮ ಮಾನಸಿಕ ಆರೋಗ್ಯ ಹಾಳಾಗುತ್ತೆ.
ಹಾ. ಹಾ.
ಅರ್ಥ ಆಯ್ತಲ್ಲವ?
ಹಾ.
ನೀನಾಯಿತು, ಮಗಳಾಯಿತು, ಮಗಳ ಬ ಎಜುಕೇಷನ್ ಆಯಿತು, ನಿನ್ನ ಕಾಯಕ, ನಿನಗೇನು ಕೆಲಸ ಇದೆ, ಕೆಲಸ ಸಂಬಳ ಕೊಡ್ತಾ ಅಷ್ಟೇ.
ಹಾ.
ಈ ಈ ಒಂದಷ್ಟು ವಿಚಾರಗಳಿಗೆ ನೀನು ತಲೆ ಕೆಡಿಸ್ಕೊಳ್ಬೇಕೇ ಹೊರತು ಎಂದೇನಾಯಿತು ನೀನು ಅಬ್ಬಬ್ಬ ಅಂದರೆ ಬೈಕೊಂಡು ಕೂತ್ಕೊಳ್ಬೋದೇ ಅಥವಾ ಅದನ್ನು ಸ್ಮರಿಸ್ಕೊಂಡು ಕೂತ್ಕೊಳ್ಬೋದೇ ಹೊರತು ಅದರಿಂದ ಏನೂ ಪ್ರಯೋಜನ ಇಲ್ಲ.
ಹಾ.
ಅಂದರೆ ಪಾಠ ಕಲಿಬೇಕಷ್ಟೆ.
ಹಾ. ಅಂದ್ರೆ ಕೆಟ್ಟೋರಂತ ಇದ್ರೆ ಅವ್ರು ಕೆಟ್ಟ.
ಹಾಗಾಗಿ ಮಗಳ ವಿಚಾರದಲ್ಲೂ ತೀರಾ ಬಾಂಧವ್ಯಗಳು ಸಂಬಂಧಗಳು ಬೇಡ.
ಹ್ಮ್.
ನಿನ್ ನಿನ್ ನೀನು ಮಗಳು ಎಲ್ಲಿವರೆಗೂ ಅತ್ಯಂತ ವಿಶ್ವಾಸದಿಂದ ಇರ್ತೀರ.
ಹಾ. ಹಾ.
ಮಗಳಿಗೆ ಹೊರಗಿನ ಜಗತ್ತಿನ ಒಳ್ಳೆಯದು ಕೆಟ್ಟದ್ದೆಲ್ಲ ಗೊತ್ತಾಗಬೇಕು.
ಗೊತ್ತಾಗಿದೆ ಸರ್. ಅವಳಿಗೆ ಏನ್ ಗೊತ್ತಾ, ನಮ್ಮ ಅಮ್ಮಂಗ್ ಆಗಿರೋ ಅನ್ಯಾಯ ಪ್ರಪಂಚದಲ್ಲಿ ಯಾವ ಹೆಣ್ಮಕ್ಳಿಗೂ ಆಗ್ಬಾರ್ದು. ಅವಳ ಹಂಗೆ ಏನ್ ಅಂದ್ರೆ ಜಾಸ್ತಿ ಅವಳು ಮಾತಾಡ್ಲಿಕ್ ಹೋಗಲ್ಲ, ತುಂ ತುಂಬಾ ಸೂಕ್ಷ್ಮ ಇದ್ದಾಳೆ, ತುಂಬಾ ಅಬ್ಸರ್ವ್ ಮಾಡ್ತಾಳೆ. ಅವ್ರ ಜೊತೆ ವಾದಕ್ ಇಳಿಯಲ್ಲ ಅಷ್ಟೇ. ಅದ್ ಏನ್ ಅಲ್ಲಿ ಕೆಟ್ಟದಂತ ಅನ್ನಿಸುತ್ತ ಅಲ್ಲೆಲ್ಲ ಸೂಕ್ಷ್ಮವಾಗಿ ಅವಲೋಕನ ಮಾಡಿ ಆಮೇಲೆ ಆ ಜಾಗದಿಂದ ಸೂಕ್ಷ್ಮವಾಗಿ ಹೊರಗ್ ಬರ್ತಾರ ಅವ್ರು.
ಆಯಿತು, ಒಳ್ಳೆ ಸಂತಾನವನ್ನೇ ಪಡ್ಕೊಂಡಿದ್ದೀಯ. ಈ ವಿಚಾರದಲ್ಲಿ ನೀನಲ್ಲಿ ಕಳಿಸ್ಕೊಡು, ಅದೇ ಧರ್ಮ ಮತ್ತು ಅದೇ ಒಳ್ಳೆಯದು ಕೂಡ.
ಹ್ಮ್.
ಅದರ ಫಲವನ್ನು ಈ ಸಮಯದಲ್ಲಿ ಸ್ವಲ್ಪ ವಿರಹ, ಮಗಳು ತಾಯಿ ದೂರ ಅಂತ ಅನಿಸ್ಬೋದು.
ಹಾ.
ಮಗಳನ್ನು ಮನವೊಲಿಸಿ ಅಲ್ಲಿ ಕಳಿಸ್ಕೊಡು. ಆ್ಯಂಡ್ ಸ್ವಲ್ಪ ಸಮಯ, ಈಗ ನನ್ನ ತಾಯಿ ಕೂಡ ನನ್ನನ್ನು ಬಿಟ್ಟು ಸರಿಸುಮಾರು ಹದಿನೇಳು ವರ್ಷ ಅವರು ದೂರ ಇದ್ದರು.
ಹಾ.
ನಾನು ಅಜ್ಜಿ ಮನೆಯಲ್ಲಿದ್ದೆ.
ಹಾ.
ಪರಿಸ್ಥಿತಿ ಹಂಗೆ ಬಂದಿತ್ತು, ತಗೊಂಡೋಗಿ ಅಲ್ಲಿ ಬಿಟ್ಟಿದ್ರು.
ಹಾ.
ನಾನು ಸೆಕೆಂಡ್ ಪಿ ಯು ಸಿ ಮುಗಿಸಿ ಆಮೇಲೆ ಇಲ್ಲಿಗೆ ಬಂದಿದ್ದು.
ಹಾ.
ನಮ್ಮದು ಅಂಥ ಗುರುಕುಲ. ಅಂದರೆ ನೋಡಿ, ಈ ಹದಿನೇಳು ವರ್ಷ ನನ್ನ ತಾಯಿ ಏನು ದೂರ ಇದ್ದರು, ಬಹುಶಃ ಎಲ್ಲಿ ಅವರು ಸಿಂಗಲ್ ಪೇರೆಂಟಾಗಿ ನನ್ನನ್ನು ಅವರು ಇಲ್ಲೇ ಬೆಳೆಸ್ಕೊಂಡು ನಾನು ಎಲ್ಲೋ ಪೋಲಿಯದ್ದು ಹೋಗ್ತಿದ್ನೋ ಏನೋ.
ಹಾ. ಹ್ಮ್.
ಕೆಲವೊಮ್ಮೆ ಸ್ವಲ್ಪ ನಮ್ಮ ತಾಯಿಗೆ ಒಂಬತ್ತು ತಿಂಗಳು ಮಗುವನ್ನು ತಗೊಂಡೋಗಿ ಹಳ್ಳಿಗೆ ಬಿಟ್ಟಾಗ ಅವ್ರಿಗೆ ನೋವಿರಲಿಲ್ವೇನು?
ಹಾ.
ಇತ್ತು.
ಇತ್ತು ಸರ್.
ಆದರೆ ಇವತ್ತು ಅವ್ರಿಗೆ ನನ್ನ ಅಜ್ಜಿ ಮನೆ ಅಥವಾ ಅವ್ರ ತವ್ರ ಮನೆ ಅಂದರೆ ನನ್ನ ಅಜ್ಜಿ ಮನೆ, ಅಲ್ಲಿ ಕಳಿಸಿದ್ದೇ ಒಳ್ಳೇದಾಯ್ತಪ್ಪ ಅನ್ನೋ ಭಾವನೆ ಅವರಿಗೆ, ಆ ಹೆಮ್ಮೆ ಇದೆ.
ಹ್ಮ್. ಹ್ಮ್.
ನಮಗಂಥ ಸಂಸ್ಕಾರ ಸಿಕ್ತು. ಹಾಗಾಗಿ ಮಕ್ಕಳನ್ನು ಸ್ವಲ್ಪ ನಮ್ಮಿಂದ ದೂರ ಇಟ್ಟಾದರೂ ಸರಿ, ಅವರಿಗೆ ಹೊರಗಡೆ ಬದುಕಿದಾಗ ಅದರಿಂದ ಸಿಗುವ, ಅಲ್ಲಿ ಕಲಿಸೋ ಪಾಠ ಬೇರೆ, ಆದರೆ ಅದರಿಂದ ಜೀವನ ಪಾಠ ಬಹಳ ದೊಡ್ಡದು.
ಹ್ಮ್. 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 ಹಾ ಸರ್, ಜೀವನ ಕಲ್ಸೋ ಪಾಠ ಪ್ರಪಂಚದಲ್ಲಿ ಯಾರಿಗೂ ಕಲ್ಸಕ್ಕಾಗಲ್ಲ. ಹ್ಮ್.
ಹಾಗಾಗಿ ನಿಮ್ಮ ಮಗಳಿಗೆ ಅಂಥದ್ದೊಂದು ಬದುಕು ಸಿಗಲಿ, ಕಳಿಸ್ಕೊಡಿ.
ಹಾ.
ಆ್ಯಂಡ್ ಎಂದಾದರೂ ಒಂದು ದಿನ ಭಗವಂತನ ಇಚ್ಛೆ ಇದ್ದರೆ ನಾನು ಆಕೆ ಜೊತೆ ಮಾತಾಡ್ತೀನಿ.
ಹಾ.
ಆದರೆ ನಿಮ್ಮ ಈ ನಿರ್ಧಾರದಲ್ಲಿ ಬದಲಾವಣೆ ಬೇಡ.
ಹಾ.
ಸ್ವಲ್ಪ ನಿಮ್ಮ ಪ್ರೀತಿಯನ್ನು ಕ ಕಲ್ಲು ಮನಸ್ಸು ಮಾಡಿಕೊಂಡು ಆ ನೋವನ್ನು ವೇದನೆಯನ್ನು ಸಹಿಸಿ ಆದರೂ ಸರಿ ಅವಳ ಭವಿಷ್ಯದ ಕಾರಣಕ್ಕೋಸ್ಕರ
ಇಲ್ಲ. ಹ್ಮ್. ಹಾ. ಇಲ್ಲ, ವೇದನೆ ಏನು ಆಗಲ್ಲ ಸರ್. Life ಅವ್ರ ಮುಂದೆ ನಾವು ಅವ್ರ ಸಾಯ್ಲಿಕ್ ಅವ್ರ ಸಾಯೋವರ್ಗು ನಾವಂತೂ ಇರ್ಲಿಕ್ ಆಗಲ್ವಲ್ಲ. Life ಅವರೇ ಕಟ್ಕೋಬೇಕು. ಈ ಎಕ್ಸಾಮ್ ಹಾಲ್ವರ್ಗು ನಾವ್ ಹೋಗ್ತೀವಿ, ಬರೆಯೋದ್ ಅವ್ರೇ ತಾನೆ
ಅಷ್ಟೇ ಅಷ್ಟೆ, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ಹ್ಞೂ, ಒಳ್ಳೇದು
ಅಲ್ವಾ? ಅವ್ರ Life ನ ಅವರೇ ಕಟ್ಕೊಂಡ್ರೆ ಚೆನ್ನಾಗಿರುತ್ತೆ.
ಆ ಮಗಳಿಗೆ.
ನಾವ್ ಬಲವಂತವಾಗಿ ಕಟ್ಟಕ್ ಹೋದ್ರೆ ಅದ್ ಬಲವಂತವಾಗಿ ಆಗುತ್ತೆ, ಅದ್ ಶಾಶ್ವತವಾಗಿ ಉಳಿಯಲ್ಲ.
ಸತ್ಯ.
ಭವಿಷ್ಯ ಅಲ್ವಾ ಅವ್ರದ್ದು. ನನ್ಗೇನ್ ಆತರ ಏನ್ ಅನ್ಸೋದೇ ಇಲ್ಲ ಅವ್ರಿಗೆ. ಬಿಟ್ಟಿರ್ತೀನಿ, ತ್ಯಾಗ ಮಾಡ್ತೀನಿ ಏನಿಲ್ಲ. ನಮ್ ಕರ್ತವ್ಯ ಅಷ್ಟು ನಾವ್ ಮಾಡ್ತೀವಿ.
ಲೋಕದ ದೃಷ್ಟಿಯಿಂದ ತಾಯಿ ಮಗುವಿನ ವಿರಹ ಅಥವಾ ಅಂತರ ಅದೊಂದು ಕರುಣಾಜನಕ ವಿಚಾರ ತಾಯಿ.
ಹಾ ಸರ್, ಇತ್ತು ಒಂದಾನೊಂದ್ ಟೈಮಲ್ಲಿ.
ನಿನಗದೇ ಕೇಳಿಸ್ಕೋ ಕೇಳಿಸ್ಕೋ.
ಯಾವ ಟೈಮಲ್ಲಿ ಅಂದ್ರೆ ನನ್ಗೆ ಅಷ್ಟು ನೋವು ಕೊಡ್ತಾ ಇದ್ರಲ್ವಾ. ನನ್ ಮಗು ಹುಟ್ಟಿದಾಗ ನಮ್ಮಮ್ಮ ಹೇಳಿದ್ರು, ಎರಡ್ ತಿಂಗ್ಳು ಒಂದ್ ತಿಂಗ್ಳು ಮಗು ಇದ್ದಾಗ, ನಾನ್ ಸಾಕ್ ಕೊಡ್ತೀನಿ ನಿನ್ಗೆ, ಅಷ್ಟೊಂದ್ ಕಷ್ಟ ಕೊಡ್ತಾರೆ, ನೀನ್ ಹೋಗು. ನನಗೆ ಓದ್ಬೇಕಂತ ತುಂಬಾ ಆಸೆ, ಸಮಾಜ ಸೇವೆ ಮಾಡ್ಬೇಕಂತ ತುಂಬಾ ಆಸೆ ಇತ್ತು ನನ್ಗೆ. ಹೋಗು ನೀನು, ನನ್ ನರ್ಸಿಂಗ್ ಮಾಡಿ ತುಂಬಾ ಜನಕ್ಕೆ ಹೆಲ್ಪ್ ಮಾಡ್ಬೇಕು ಅಂತ ತುಂಬಾ ಆಸೆ ಇತ್ತು. ಹೋಗು ನೀನು ಬೆಂಗ್ಳೂರ್ಗ್ ಹೋಗು, ಚೆನ್ನಾಗ್ ಓದ್ತೀಯ, ಹೋಗಿ ಏನಾರು ಕೆಲ್ಸ ತಗೊಂಡು ಒಂದ್ ಒಳ್ಳೇದ್ ಮಾಡು ಯಾರಿಗಾದ್ರು, ಸುಮ್ನೆ ಇವ್ರಿಗೆಲ್ಲ ಮಾಡಿ ಏನಕ್ಕೆ ಅಂತ ಅಂದ್ರು. ನಾನು ಆ ಮಗುಗೋಸ್ಕರ ನಾನ್ ಅವತ್ತ ಅವತ್ತು ಹೋಗಿ ಅವತ್ ನಿರ್ಧಾರ ತಗೊಂಡಿದ್ರೆ ಅವತ್ತು ಇನ್ನೂ ಚೆನ್ನಾಗಿರ್ತೀನೇನೋ. ಹೋಗ್ಲಿಲ್ಲ ನಾನು. ಅಂದ್ರೆ ಆ ಮಗು ಕಟ್ಟಾಕ್ತು. ಇವಾಗ ಅದೇ ಕಟ್ಟಾಗ್ತಾ ಹೋದ್ರೆ ಯಾವ ಭವಿಷ್ಯ ಇದಾಗಲ್ಲಲ್ಲ.
ಹ್ಮ್,
ಎಲ್ಲಾ ಪಾಠನೂ ಆಗೋಗೈತೆ Life ಅಲ್ಲಿ. ಅದಕ್ಕೆ ಯಾವ್ದು ಬೇಡ, ಅವ್ರ Life ಅವ್ರು ಕಟ್ಕೋಬೇಕು.
ಸರಿನಮ್ಮ, ಆಯಿತು. ಈ ವಿಚಾರದಲ್ಲಿ ಕೇಳಿಸ್ಕೋ, ಈ ವಿಚಾರದಲ್ಲಿ ದ್ವಂದ್ವತೆ ಬೇಡವ, ಅದನ್ನು ಮುಂದುವರಿಸು.
ಹಾ.
ಆ ಮಗಳಿಗೂ ಅದನ್ನು ಮನವೊಲಿಸಿ ಆಕೆಯನ್ನು ಕಳಿಸ್ಕೊಡು.
ಹಾ.
ಹ್ಞೂ, ನಿನಗೆ ಒಳ್ಳೇದಾಗಲಿ ತಾಯಿ.
ಹಾ. ಹಾ.
ಇದು ಬಹಳಷ್ಟು ಸಾರಿ ಯೋಚನೆ ಮಾಡಬೇಕಾದಂತಹ ವಿಚಾರ. ಅಂದರೆ ಒಂದಷ್ಟು ತ್ಯಾಗ. ಈಗ ಈ ಹೆಣ್ಮಗಳು ಹೇಳ್ತಿದ್ದಾರೆ ನನಗೆ ಮಗುವನ್ನು ಬಿಟ್ಟಿರ್ಲಿಕ್ಕೆ ಅಷ್ಟೇನು ತೊಂದರೆ ಇಲ್ಲ ಅಂತ. ಆದರೆ ತುಂಬ ತುಂಬ ತಾಯಂದಿರ ವಿಚಾರದಲ್ಲಿ ಇದು ಅಷ್ಟು ಸುಲಭ ಅಲ್ಲ. ಆದರೆ ಇದನ್ನು ನಾವು ಅವಶ್ಯವಾಗಿ ತ್ಯಾಗ ಅಂತ ಕರಿಬೋದು. ಹ್ಞೂ ಸ್ವಂತ ಮಗುವಿನ ಪ್ರೀತಿ, ಸ್ವಂತ ಮಕ್ಕಳ, ಆ ಮಕ್ಕಳಿಗೆ ಮೂವತ್ತಾಗಲಿ ನಲವತ್ತು ವರ್ಷ ಆಗಲಿ ಪಕ್ಕ ಹತ್ರ ಇರಬೇಕು ಅಂತ ಬಯಸ್ತಾರೆ, ಹೌದಲ್ವಾ? ಆದರೆ ಬದುಕಲ್ಲಿ ಅಂಥದ್ದೊಂದು ಸ ಸಮಯ ಬರ್ತವೆ, ಬದುಕಲ್ಲಿ ಅಂಥದ್ದೊಂದು ಸಮಯ ಬರ್ತದೆ. ನಿಮ್ಮ ಮಮ ಮಮಕಾರಗಳು, ನಿಮ್ಮ ಪ್ರೀತಿ, ವಾತ್ಸಲ್ಯ ಎಲ್ಲವನ್ನು ಬದಿಗಟ್ಟಿ ಸ್ವಲ್ಪ ತ್ಯಾಗ ಮಾಡಬೇಕಾದಂತಹ ಸಮಯ. ಆ ತ್ಯಾಗ ಮಾಡಬೇಕಾದ ಸಮಯದಲ್ಲಿ ಇಲ್ಲ ನಾನು ಬಿಟ್ಟುಕೊಡಲ್ಲ ಅಂತ ಒಪ್ಪಿಕೊಂಡ್ರೆ ಮುಂದೆ ವಿಧಿಯೇ ನಿಮ್ಮನ್ನು ದೂರ ಮಾಡಿಬಿಡುತ್ತೆ, ಹೌದಲ್ಲ? ದೇಶದ ಗಡಿಯಲ್ಲಿ, ದೇಶದ ಭದ್ರತೆಗೋಸ್ಕರ ಗಡಿಯಲ್ಲಿ ನಿಂತು ದೇಶವನ್ನು ಕಾಯ್ತಾ ಇರೋ ಸೈನಿಕರ ಹೆಂಡತಿದಿರು, ಅಮ್ಮಂದಿರು ಎಲ್ಲ ಅಯ್ಯೋ ನಾವು ಮಕ್ಕಳನ್ನು ಬಿಟ್ಕೊಡಲ್ಲ ಅಂದ್ಬಿಟ್ರೆ ದೇಶ ಕಾಯೋರು ಯಾರು? ಆ ಗಂಡ ದೇಶ ಕಾಯ್ತಿದ್ದಾರೆ, ಮಗ ದೇಶ ಕಾಯ್ತಿದ್ದಾರೆ, ಅವ್ರ ಬದುಕು ಯಾವ ಕ್ಷಣದಲ್ಲಿ ಏನೋ ಗೊತ್ತಿಲ್ಲ. ಅದಾಗಿಯೂ ಅವರನ್ನು ಬಿಟ್ಟು ಇಲ್ಲಿರೋದಿದೆಯಲ್ಲ, ಅದು ಎಂಥ ದೊಡ್ಡ ತ್ಯಾಗ ಅದು. ಆ ತ್ಯಾಗದಷ್ಟೇ ಮಹತ್ವದ್ದು ಈ ತಾಯಿ ಮಗುವನ ಮಗುವಿನ ವಿಚಾರದಲ್ಲಿ ಯಾವುದೋ ಕಾರಣಕ್ಕೆ ಅಂತರ ಇರೋದು, ಬೇರ್ಪಡೋದು. ಹ್ಞೂ ಹಾಗಾಗಿ ಆ ಮಗುವಿಗೆ ಶಿಕ್ಷಣ ಅಂತ ಬಂದಾಗ ಉತ್ಕೃಷ್ಟವಾದ ಶಿಕ್ಷಣ ಸಿಗುತ್ತೆ ಅನ್ನೋದಾದರೆ ತಾಯಿ ಕೆಲವೊಮ್ಮೆ ತ್ಯಾಗಗಳನ್ನು ಮಾಡಲೇಬೇಕಾಗುತ್ತೆ. ತಾಯಿಯಲ್ಲ, ಪೋಷಕರು ಅಥವಾ ಮನೆಯವರು ತ್ಯಾಗವನ್ನು ಮಾಡಬೇಕಾಗುತ್ತೆ. ಅದರಿಂದ ಒಳ್ಳೆಯದಾಗುತ್ತೆ ಅನ್ನೋದನ್ನು ಮರಿಬಾರ್ದು. ಆಯಿತು, ಒಳ್ಳೆಯದಾಗಲಿ ನಿಮ್ಮ ಮಗಳಿಗೆ. ಈಗ ನಾನು ಮುಂದಿನ ಕರೆ ತಗೊಳ್ತೀನಿ.